ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ರಾಗಿ ಇಡ್ಲಿ ಮಾಡೋಣ. ರಾಗಿ ದೋಸೆ ಎಲ್ಲ ಮಾಡ್ತಾರೆ, ರೊಟ್ಟಿ ಮಾಡ್ತಾರೆ, ರಾಗಿ ಮುದ್ದೆ. ಇವತ್ತು ರಾಗಿ ಇಡ್ಲಿ. ರಾಗಿ ಬಗ್ಗೆ ರಾಮಾಯಣದಲ್ಲಿ ಒಂದು ಕಥೆನೇ ಇದೆ. ಆ ಕತೆ ಹೇಳ್ತಾ ರಾಗಿ ಇಡ್ಲಿ ಮಾಡೋಣ. ಈಗ ರಾಗಿ ಇಡ್ಲಿಗೆ ರಾಗಿ, ಅವಲಕ್ಕಿ ಮತ್ತು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀವಿ. ಅದ್ರ ಮೆಜರ್ಮೆಂಟು ಈಗ ಹೇಳ್ತೇನೆ ನೋಡಿ. ಈ ಲೋಟದಲ್ಲಿ 1.5 ಲೋಟ ರಾಗಿ ಹಾಕ್ಕೊಂಡಿದ್ದೀನಿ. ರಾಗಿ 1.5 ಲೋಟ. ಅದೇ ಲೋಟದಲ್ಲಿ 1 ಲೋಟ ಉದ್ದು, 1 ಸ್ಪೂನ್ ಮೆಂತ್ಯ, ಅವಲಕ್ಕಿ ಒಂದು ಅರ್ಧ ಲೋಟ. ಅವಲಕ್ಕಿ ನೆನೆಸಿ ತೊಗೊಂಡಿದ್ದೀನಿ, ನೆನೆಸಿ ತೊಳೆದಿಟ್ಟಿದೆ, ತೊಳೆದು ನೆನೆಸಿ ತೊಗೊಂಡಿದ್ದೀನಿ. ಇದು ರಾಗಿ ಮತ್ತು ಉದ್ದು, ಅಕ್ಕಿ. ಅಕ್ಕಿ ಬಂದು ಇದು ತೋರಿಸ್ತೇನೆ ನೋಡಿ. ಇದು ಇಡ್ಲಿ ಅಕ್ಕಿ ಅಂತಲೇ ಬರುತ್ತೆ. ನಾನು ಮೊದಲೇ ತೋರಿಸಿದ್ದೀನಿ ಬೇರೆ ವಿಡಿಯೋದಲ್ಲಿ. ಇಡ್ಲಿ ಅಕ್ಕಿ ಅಂತ ಸಿಗುತ್ತೆ, ತಮಿಳ್ನಾಡಲ್ಲೆಲ್ಲ ಫೇಮಸ್ಸು. ಆ ಇಡ್ಲಿ ಅಕ್ಕಿ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ. ಅಕ್ಕಿ 1 ಲೋಟ, ಅಕ್ಕಿ 1 ಲೋಟ, ರಾಗಿ 1.5, ಉದ್ದು 1 ಲೋಟ, ಇದು ಒಂದು ಅರ್ಧ ಮುಕ್ಕಾಲು ಲೋಟ. ಇದು ಹೆಚ್ಚು ಕಮ್ಮಿ ತೊಗೊಂಡ್ರೆ ನಡೆಯುತ್ತೆ ಅವಲಕ್ಕಿ. ಈಗ ಇದನ್ನೆಲ್ಲ ನಾನು 2 ಅವರ್ಸ್ ನೆನೆಸಿದ್ದೀನಿ. ನೆಂದಿರೋ ರಾಗಿ ಇದೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ರಾಗಿ ಮತ್ತು ಭತ್ತ ಎರಡೂ ನಾನೇ ಶ್ರೇಷ್ಠ ನಾನೇ ಶ್ರೇಷ್ಠ ಅಂತ ಜಗಳ ಮಾಡ್ತಾರೆ. ಅದರಲ್ಲಿ ಭತ್ತ ಹೇಳುತ್ತೆ, ನಾನೇ ಶ್ರೇಷ್ಠ, ನೀನು ಕಪ್ಪುಗಿದೆಯಾ, ನೀನೇನು ಬಲ ಇಲ್ಲ ಹಾಗೆ ಅಂತೆಲ್ಲ ಹೀಯಾಳಿಸುತ್ತೆ ಭತ್ತ ರಾಗಿಗೆ. ಆಗ ಶ್ರೀರಾಮನ ತನಕ ಹೋಗುತ್ತೆ ಇದು ವಿಷಯ. ಆಗ ಶ್ರೀರಾಮ ಹೇಳ್ತಾನ, ನೀವು ಇಬ್ಬರೂ ಕಾರಾಗೃಹದಲ್ಲಿರಿ 6 ತಿಂಗಳು, ಆಮೇಲೆ ನಾನು ತೀರ್ಮಾನ ಹೇಳ್ತೀನಿ ಅಂತ ಹೇಳ್ತಾನೆ ರಾಮ. ಆಗ 6 ತಿಂಗಳು ಭತ್ತವನ್ನೊಂದು ಅದರಲ್ಲಿ, ರಾಗಿಯನ್ನು ಒಂದು ಕೋಣೆಯಲ್ಲಿ ಹಾಕ್ತಾರೆ. 6 ತಿಂಗಳಾದಮೇಲೆ ಭತ್ತ ಎಲ್ಲ ಹಾಳಾಗೋಗಿರುತ್ತೆ, ರಾಗಿ ಹಾಗೇ ಇರುತ್ತೆ ಸದೃಢವಾಗಿ. ಸೊ ರಾಗಿ ತಿಂದವರು ಸದೃಢವಾಗಿ ಇರ್ತಾರೆ ಅಂತ ರಾಮ ಅದು ಅವ್ರಿಗೆ ಅರ್ಥ ಆಗಲಿ ಅಂತ ಹೇಳಿಯೇ ಯಾವ ತೀರ್ಮಾನವನ್ನು ಕೊಡ್ತೀರಾ ಆ ಥರ ಒಂದು ಜೈಲಲ್ಲಿ ಹಾಕೋ ಥರ ಮಾಡ್ದ. ಸೊ ರಾಗಿ ತಿಂದರೆ ಗಟ್ಟಿಯಾಗಿರ್ತೀವಿ, ರಾಗಿ ಯಾವತ್ತೂ ಹಾಳಾಗೋದಿಲ್ಲ, ದೇಹಕ್ಕೆ ತುಂಬ ಒಳ್ಳೆಯದು ರಾಗಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡಿ, ಈಗ ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೊಂದು ಪಾತ್ರೆ ತಗೊಳ್ಳೋಣ.
ರಾಗಿದು ಏನಾದರೂ ಒಂದೊಂದು ಪದಾರ್ಥ ನಾವು ಯೂಸ್ ಮಾಡ್ತಾ ಇರ್ಬೇಕು. ರಾಗಿಯಿಂದ ಏನಾದರೂ ರಾಗಿ ದೋಸೆ, ರಾಗಿ ರೊಟ್ಟಿ, ರಾಗಿ ಮುದ್ದೆ ಏನಾದರೂ ಒಂದೊಂದು ತಿಂತಾ ಇರಬೇಕು. ಯಾಕಂದರೆ ಬೋನ್ಸ್ಗೆ ತುಂಬ ಒಳ್ಳೆಯದು. ಶುಗರ್ನವ್ರಿಗಂತೂ ಬೆಸ್ಟ್ ಫುಡ್ ಇದು. ಎಲ್ಲರೂ ಕೈ ಹಾಕ್ತಾರೆ ಅಂತ ಇದು ಕೈ ಹಾಕಿ ಮಾಡಿದ್ರೇ ಇದರಲ್ಲಿ ಹುಳಿ ಬರೋದು. ಈಗ ಮಳೆಗಾಲ ಬೇರೆ, ಎಲ್ಲಾದರೂ ಹುಳಿ ಬರೋದಿಲ್ಲ. ಸೊ ನಾವು ಕೈ ಹಾಕಿ ತೆಗಿಬೇಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕಿ ಒಂಚೂರು ಕೈಯಲ್ಲಿ ಸರಿ ಕಲಿಸ್ಬೇಕು. ಕೈಯಲ್ಲೇ ನೋಡಿ, ಹೀಗೆ ಕೈಯಲ್ಲೇ ಕಲಿಸ್ಬೇಕು ಹೀಗೆ. ಅದಕ್ಕೆ ಹೇಳೋದು ಕೈ ರುಚಿ ಅಂತ ಹೇಳ್ತಾರೆ. ಒಬ್ಬೊಬ್ರ ಕೈ ರುಚಿ ಚೆನ್ನಾಗಿರ್ತದೆ. ಹಾಗೆ ಈಗ ಒಬ್ಬರ ಕೈ ಹೀಗೆ ಬಿದ್ದಾಗ ಒಬ್ಬೊಬ್ಬರ ಕೈ ಟೇಸ್ಟ್ ಇರುತ್ತೆ ಅಂತ. ಸೇಮ್ ಇಂಗ್ರೀಡಿಯೆಂಟ್ಸ್ ಮಾಡಿರ್ತೀವಿ, ನಮ್ಮ ಕೈಯಲ್ಲಿ ಆ ಟೇಸ್ಟ್ ಬರೋದಿಲ್ಲ. ಸೊ ಅದಕ್ಕೆ ಕೈಯಲ್ಲಿ ಹೀಗೆ ಹಾಕಿ ಕಲಿಸ್ಬೇಕು. ಆಗ ಹುಳಿ ಬರುತ್ತೆ ಬೆಳಗ್ಗೆಗೆ. ಈಗಲೇ ಮಾಡೋಕ್ಕಾಗಲ್ಲ, ಇದು ಹೀಗೆ ಇಟ್ಟು ಬೆಳಗ್ಗೆ ಮಾಡಬೇಕು. ನೋಡಿ, ಈಗ ಹಿಟ್ಟು ರೆಡಿ ಇದೆ. ಇದನ್ನೀಗ ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಟು ಬೆಳಗ್ಗೆ ಮಾಡೋಣ. ನೋಡಿ, ರಾತ್ರಿ ರುಬ್ಬಿಟ್ಟಿದ್ದು ಇದೆ. ಹೀಗೆ ಬರಬೇಕು. ಹೀಗೆ ಬಂದರೆ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈಗ ಇದರಲ್ಲಿ ನಾವು ಇಡ್ಲಿನೂ ಮಾಡೋಣ, ದೋಸೆನೂ ಮಾಡೋಣ, ಎರಡೂ ಮಾಡೋಣ. ಚೆನ್ನಾಗಿ ಕಲಸಿ. ರಾಗಿ ಬಂದು ಬೋನ್ಸ್ಗೂ ಒಳ್ಳೆಯದು, ಶುಗರ್ನವ್ರಿಗೂ ಒಳ್ಳೆಯದು, ವೆಯ್ಟ್ ಲಾಸ್ಗೂ ಬೆಸ್ಟ್ ಮೆಡಿಸನ್ ಇದು. ಸೊ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ರಾಗಿಯಿಂದ ನಮಗೆ. ಅದಕ್ಕೆ ಯಾವಾಗಲೂ ರಾಗಿ ಲಡ್ಡು, ರಾಗಿ ಮುದ್ದೆ, ರಾಗಿ ರೊಟ್ಟಿ, ragi idli, ragi dosa ಇದೆಲ್ಲ ಮಾಡಿ ಒಂದೊಂದು ವಾರದಲ್ಲಿ ಒಂದು ಏನಾದರೂ ಒಂದು ಡಿಶ್ ನಾವು ಮಾಡೋ ಥರ ಇಟ್ಕೊಳ್ಬೇಕು. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ರಾಗಿ ಮುದ್ದೆ ಮಾಡೋದು ಹೇಗೆ, ರಾಗಿ ಮುದ್ದೆ ಮತ್ತು ಮೆಂತ್ಯ ಹಾಕಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡಿ. ಅದರಲ್ಲಿ ಈಗ ಇಡ್ಲಿ ಪ್ಲೇಟ್ಗೆ ಒಂಚೂರು ಎಣ್ಣೆ ಹಾಕಿ, ಇಡ್ಲಿ ಹೇಗೆ ಮಾಮೂಲಿ ಇಡ್ಲಿ ಮಾಡ್ತೀವಿ ಹಾಗೆ ಒಂಚೂರು ಎಣ್ಣೆ ಹಾಕಿ, ಯಾವಾಗಲೂ ಪಿಜ್ಜಾ ಬರ್ಗರ್ಗಳಿದ್ರೆ ನಾವೆಲ್ಲ ರೂಢಿ ಮಾಡ್ಕೊಳ್ತಾ ಇದ್ದೀವಿ ಇತ್ತೀಚೆಗೆ, ಮಕ್ಕಳಿಗೆ ಅಂತಕ್ಕೂ ಅದೇ ಆಗೋಗಿದೆ. ಸೊ ಅದ್ರ ಮಧ್ಯೆ ಮಧ್ಯೆ ಒಂದು ಒಳ್ಳೆ ಡಿಶ್, ಈ ಥರ ಹೆಲ್ತಿ ಡಿಶ್ ಮಾಡಿಕೊಟ್ರೆ ಒಳ್ಳೆಯದು. ನಾವು ಫಸ್ಟೇ ನೀರು ಕಾಯಕ್ಕಿಡಬೇಕು. ನೀರು ಕಾದ್ಮೇಲೆ ಇಡ್ಲಿ ಹೊಯ್ಬೇಕು ಯಾವಾಗಲೂ.
ಪಾತ್ರೆಯಲ್ಲಿ ನೀರು ಕಾದಿರಬೇಕು, ಆಗ ಇಡ್ಲಿ ಪ್ಲೇಟು ಇಡಬೇಕು. ನೀರು ಕಾಯಕ್ಕೆ ಮೊದಲು ಇಟ್ಟರೆ ಇಡ್ಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಯಾವ ಇಡ್ಲಿ ಆದರೂ ಅಷ್ಟೇ. ಮತ್ತು ಇಡ್ಲಿ ಮಾಡುವಾಗ ಇಡ್ಲಿದೇ ಅಕ್ಕಿ ಸಿಗುತ್ತೆ, ಆ ಅಕ್ಕಿನೇ ತಂದರೆ ಚೆನ್ನಾಗಿ ಬರುತ್ತೆ ಇಡ್ಲಿ. ಇಡ್ಲಿ ಬೆಂದಮೇಲೆ ನಾವು ದೋಸೆನೂ ಒಂದು ಹೊಯ್ಯೋಣ, ಹೇಗೆ ಬರುತ್ತೆ ಅಂತ ನೋಡಿ. ಇದನ್ನು ಇಟ್ಬಿಡೋಣ. ಇಡ್ಲಿ ಪಾತ್ರೆ ಇಟ್ಟಿದ್ದೆ, ನೀರು ಕಾದಿದೆ. ಈಗ ಇಡ್ಲಿ ಸ್ಟ್ಯಾಂಡ್ ಇಟ್ಬಿಡೋಣ. ಮುಚ್ಚಿ ಒಂದು 8ರಿಂದ 10 ನಿಮಿಷ ಬೇಯಿಸೋಣ. ನೋಡಿ, 10 ನಿಮಿಷ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ತೀನಿ. ಆಫ್ ಮಾಡಿ ಒಂದು 2 ನಿಮಿಷ ಅದು ಬಿಡೋಣ, ಅದು ಆರಲಿ. ಅದು ಆರೋದ್ರಲ್ಲಿ ನಾವು ದೋಸೆ ಮಾಡೋಣ. ಕಾವಲಿ ಇಟ್ಟಿದ್ದೀನಿ, ಕಾವಲಿ ಕಾದಿದೆ ಈಗ ಚೆನ್ನಾಗಿ. ಈಗ ದೋಸೆ ಹೊಯ್ಯೋಣ. ಗರ್ಗರಿ ಬೇಕಾದ್ರೆ ತೆಳ್ಳಗೆ ಹೊಯ್ಬೇಕು, ಸಾಫ್ಟ್ ಬೇಕಾದರೆ ದಪ್ಪಕ್ಕೆ ಹೊಯ್ಬೇಕು. ನೋಡಿ, ಈ ಹಿಟ್ಟು ಮಾಡಿಟ್ಕೊಂಡ್ರೆ ಇಡ್ಲಿನೂ ಮಾಡ್ಬೋದು, ದೋಸೆನೂ ಮಾಡ್ಬೋದು. ಒಂದಿನ ಇಡ್ಲಿ ಮಾಡಿಬಿಟ್ಟು ನೆಕ್ಸ್ಟ್ ಡೇಗೆ ಫ್ರಿಜ್ಜಲ್ಲಿಟ್ಟು ದೋಸೆನೂ ಮಾಡ್ಬೋದು. ಎರಡೂ ಕೂಡ ಆಗುತ್ತೆ ಒಂದೇ ಹಿಟ್ಟಲ್ಲಿ. ಎರಡೂ ಹೀಗೆ ಮಾಡಿಟ್ಕೊಂಡ್ರೆ ಕೆಲಸಕ್ಕೆ ಹೋಗೋರ್ಗೂ ಸುಲಭ ಆಗುತ್ತೆ. ನೋಡಿ, ತೆಳ್ಳಗೆ ಬೇಕಾದರೆ ನೋಡಿ, ಹೀಗೆ ಉಜ್ಜಿದ್ರೆ ಮೇಲಿರೋ ಹಿಟ್ಟೆಲ್ಲ ಎಕ್ಸ್ಟ್ರಾ ಬಂದುಬಿಡುತ್ತೆ, ಆಗ ತೆಳ್ಳಗೆ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ದೋಸೆ ಬಂತಲ್ಲ. ಆಫ್ ಮಾಡ್ತೀನಿ ಈಗ.
ಈಗ ಇಡ್ಲಿ ತೆಗಿಯೋಣ, ಇಡ್ಲಿ ಏನಾಗಿದೆ ಅಂತ ನೋಡೋಣ. ನೋಡಿ, ಇಡ್ಲಿ ಕೂಡ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ನೀರು ಹಾಕೋಣ, ಸುಮ್ಮನೆ ಹಾಕಿ ನಾಲ್ಕು ಹನಿ ಅಷ್ಟೇ. ಈಗ ಒಂದು ಸ್ಪೂನು ಒದ್ದೆ ಮಾಡ್ಕೊಂಡು ತೆಗಿಬೇಕು. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ, ಸಾಫ್ಟಾಗಿದೆ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ. ಸ್ವಲ್ಪ ಒದ್ದೆ ಮಾಡಿಕೊಂಡ್ರೆ, ಈಗಷ್ಟೇ ನಾನು ತುಂಬ ಹೊತ್ತು ಬಿಡಲಿಲ್ಲ, ಸ್ವಲ್ಪ ಬಿಡಬೇಕು. ತುಂಬ ಹೊತ್ತು ಬಿಟ್ಟರೆ ಅದು ತನ್ನಷ್ಟಕ್ಕೆ ಎದ್ದು ಬಂದುಬಿಡುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಸಾಫ್ಟಾಗಿದೆ. ಇದು ನಮ್ಮ ಈ ಭಾರತೀಯ ತಿಂಡಿಗಳನ್ನು ಮಾಡ್ತಾ ಹೋಗಬೇಕು. ಈಗೆಲ್ಲ ಇದೆಲ್ಲ ಮರೆ ಆಗ್ತಾ ಇದೆ. ನೋಡಿ ಎಷ್ಟು ನೀಟಾಗಿ ಬಂತು. ಈಗ ಇದನ್ನು ನಿನ್ನೆ ಮಾಡಿದಂಥ ಗೋಂಕೂರ ಚಟ್ನಿ ಜೊತೆ ಸರ್ವ್ ಮಾಡೋಣ. ಉಪ್ಪು ಹುಳಿ ಖಾರವಾಗಿರುತ್ತೆ ಗೋಂಕೂರ. ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ಇದ್ರ ಲಿಂಕು, ನೋಡಿ. ಮುದ್ದೆದು ಕೊಡ್ತೀನಿ, ರಾಗಿ ಮುದ್ದೆದು, ಅದು ಮಾಡಿ ನೋಡಿ. ಎಷ್ಟು ಸಾಫ್ಟ್ ಬಂದಿದೆ ಅಂದರೆ ತುಂಬ ಸಾಫ್ಟ್ ಬಂದಿದೆ. ಹೇಗೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.